ಆತ್ಮೀಯರೇ, ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Media ಗೆ ಸ್ವಾಗತ, ಸುಸ್ವಾಗತ. ನೀವು Gramaswarajya Media ಗೆ ಹೊಸಬರಾಗಿದ್ದಲ್ಲಿ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತದೆ. ತೊಗರಿ ಕೃಷಿ ತೊರೆದು ಹತ್ತಿ ಕೃಷಿಯತ್ತ ಹೊರಳಿರುವ ದೇವದುರ್ಗದ ರೈತ devendrappa gowda. ಕೃಷಿಯಲ್ಲಿ ಲಾಭ ನಷ್ಟದ ಪ್ರಶ್ನೆ ಸದಾ ಇದ್ದೇ ಇರುತ್ತದೆ. ಯಾವುದರಲ್ಲಿ ಹೆಚ್ಚು ಲಾಭ, ಯಾವ ಕೃಷಿಯಲ್ಲಿ ಕೆಲಸ ಶ್ರಮ ಕಡಿಮೆ ಎಂಬುದನ್ನು ಕೃಷಿಕರು ಲೆಕ್ಕಾಚಾರ ಹಾಕುತ್ತಲೇ ಇರುತ್ತಾರೆ. ದೇವದುರ್ಗದ ಕೃಷಿಕ ದೇವೇಂದ್ರಪ್ಪನವರು ಸಹ ಇಂತಹ ಚಿಂತನೆಗೆ ಬಿದ್ದು ತೊಗರಿ ಕೃಷಿಯನ್ನು ತೊರೆದು ಹತ್ತಿ ಕೃಷಿಗೆ ಮುಂದಾಗಿದ್ದಾರೆ ಮತ್ತು ಹೆಚ್ಚಿನ ಲಾಭದಾಯಕತೆಯನ್ನು ಕಾಣುತ್ತಾ ಇದ್ದಾರೆ. ಕೃಷಿ ಎಂದಿಗೂ ನಿಂತ ನೀರಾಗಬಾರದು, ಅದು ಹರಿಯುವ ತೊರೆಯಂತಿರಬೇಕು. ಹೊಸ ಚಿಂತನೆ ಪ್ರಯೋಗಗಳಿಗೆ ರೈತ ತನ್ನನ್ನು ಒಡ್ಡಿಕೊಳ್ಳಬೇಕು. ಹೊಸ ಸಾಹಸಗಳನ್ನು ಸವಾಲಾಗಿ ಸ್ವೀಕರಿಸಿ ಮುನ್ನುಗ್ಗಬೇಕು. ಆಗ ಮಾತ್ರ ಯಶಸ್ಸು, ಆರ್ಥಿಕ ಸ್ವಾವಲಂಬನೆ ಮತ್ತು ನೆಮ್ಮದಿಯ ಬದುಕು ಸಾಧ್ಯ. ಇದಕ್ಕೆ ಅನರ್ಥವೆಂಬಂತೆ ರಾಯಚೂರು ಜಿಲ್ಲಾ ದೇವದುರ್ಗ ತಾಲೂಕು ಗೋಪಾಲಪುರ ಗ್ರಾಮದ ಕೃಷಿಕ ದೇವೇಂದ್ರಪ್ಪ ಗೌಡರು ಹೊಸತೊಂದು ಸಾಹಸಕ್ಕೆ ಕೈ ಹಾಕಿದ್ದಾರೆ. ಗೋಪಾಲಪುರ ಗ್ರಾಮದಲ್ಲಿ 8 ಎಕರೆ ಹಿಡುವಳಿ ಹೊಂದಿರುವ ಅವರು ಅಪ್ಪಟ ಕೃಷಿಕ. ಪಾರಂಪರಿಕವಾಗಿ ಕೃಷಿಯನ್ನೇ ನಂಬಿಕೊಂಡು ಬಂದಿರುವ ಕುಟುಂಬ ಇವರದ್ದು. ಸಾಂಪ್ರದಾಯಿಕವಾಗಿ ದೇವೇಂದ್ರಪ್ಪನವರು ತಮ್ಮ ಹೊಲದಲ್ಲಿ ತೊಗರಿಯನ್ನೇ ಹಲವಾರು ದಶಕಗಳಿಂದ ಬೆಳೆಸುತ್ತಾ ಬಂದವರು. ಕಷ್ಟವೋ ನಷ್ಟವೋ ಅವರು ಅದನ್ನು ಕೈಬಿಟ್ಟಿರಲಿಲ್ಲ. ಮಳೆ ಬಾರದೇ ಇದ್ದಾಗ, ಪ್ರಾಕೃತಿಕ ವಿಕೋಪಗಳಾದಾಗ, ಕೀಟಬಾಧೆ ಹೆಚ್ಚಾದಾಗ ತೊಗರಿ ಕೃಷಿಯಲ್ಲಿ ಇಳುವರಿ ಕುಂಠಿತವಾಗುತ್ತದೆ. ತೊಗರಿಯ ಗುಣಮಟ್ಟ ಉತ್ತಮವಾಗಿರುವುದಿಲ್ಲ. ಮಾರುಕಟ್ಟೆಯಲ್ಲಿ ಉತ್ತಮ ಧಾರಣೆಯೂ ಸಿಗುವುದಿಲ್ಲ. ಸರ್ಕಾರ ಕೊಡುವ ಬೆಂಬಲ ಬೆಲೆ ರೈತ ಹಾಕಿದ ಬಂಡವಾಳಕ್ಕೂ ಸಮನಾಗಿರುವುದಿಲ್ಲ. ಹೀಗೆ ಅನೇಕ ಬಗೆಯ ಸಂಕಷ್ಟಗಳು ತೊಗರಿ ಕೃಷಿಯಲ್ಲಿ ಇರುವುದನ್ನು ನಾವೆಲ್ಲ ಗಮನಿಸಿದ್ದೇವೆ. ಎಲ್ಲ ಕೃಷಿ ಬೆಳೆಗಳಿಗೂ ಅದರದ್ದೇ ಆದ ಸಮಸ್ಯೆ, ಸಂಕಷ್ಟಗಳು ಇದ್ದೇ ಇರುತ್ತವೆ. ನಾಟಿ ಮಾಡಿದ ಸುಮಾರು 160 165 ದಿನಗಳಲ್ಲಿ ಕಟಾವಿಗೆ ಬರುವ ತೊಗರಿ ಬೆಳೆಯಲ್ಲಿ ದೇವೇಂದ್ರಪ್ಪನವರು ಸತತವಾಗಿ ನಷ್ಟ ಅನುಭವಿಸಿದರು. ಕೆಲಸ ಹೆಚ್ಚು, ಸಾಗುವಳಿ ಖರ್ಚು ಹೆಚ್ಚು, ಜೊತೆಗೆ ಹಾಕಿದ ಬಂಡವಾಳವು ಸಿಗದೇ ಇದ್ದಾಗ ರೈತ ಹತಾಶೆಗೆ ಒಳಗಾಗುವುದು ಸಾಮಾನ್ಯ ಸಂಗತಿ. ದೇವೇಂದ್ರಪ್ಪನವರಿಗೆ 1 ಎಕರೆಗೆ ತೊಗರಿ ಫಸಲಿನಿಂದ 17,000 ಪ್ರತಿಫಲ ಸಿಗುತ್ತಿತ್ತು. ಹೀಗಿರುವಾಗ ದೇವೇಂದ್ರಪ್ಪನವರು ಹೊಸ ಆಲೋಚನೆಗೆ ಬಿದ್ದು ತೊಗರಿ ಕೃಷಿ ಬೇಡವೇ ಬೇಡ, ಅದನ್ನು ಬಿಟ್ಟು ಬೇರೇನಾದರೂ ಮಾಡೋಣ ಎಂಬುದು ಅವರ ದೃಢ ನಿರ್ಧಾರವಾಗಿತ್ತು. ಹಾಗಾಗಿ ಅವರು ಹತ್ತಿ ಕೃಷಿಗೆ ಮುಂದಾದರು. ಇದು ವಾಣಿಜ್ಯ ಬೆಳೆ, ಧಾರಣೆ ಅಷ್ಟಾಗಿ ಕುಸಿಯುವುದಿಲ್ಲ. ಜೊತೆಗೆ ಇವರು ಹೈಬ್ರಿಡ್ ತಳಿ ಹಾಕಿದ್ದರಿಂದ ಒಳ್ಳೆಯ ಇಳುವರಿ ಬಂತು. ಕಳೆದ ಸಾಲಿನಲ್ಲಿ ಎಕರೆಗೆ 15 ಕ್ವಿಂಟಾಲ್ ಇಳುವರಿ ಬಂತು. ಕ್ವಿಂಟಾಲಿಗೆ 7,500 ಧಾರಣೆ ಸಿಕ್ಕಿತು. ಒಟ್ಟಾರೆಯಾಗಿ ಎಕರೆಗೆ 1,12,500 ರೂಪಾಯಿ ಪ್ರತಿಫಲ ಸಿಕ್ಕಿದೆ. ಇದು ಒಳ್ಳೆಯ ಕೆಲಸ.
ಇನ್ನು ಮುಂದೆ ಇದನ್ನೇ ಮುಂದುವರಿಸುತ್ತೇನೆಂಬ ನಿರ್ಧಾರಕ್ಕೆ ಬಂದ devendrappa gowda ರು ಈ ಬಾರಿಯೂ ಹತ್ತಿಯನ್ನೇ ಆಯ್ಕೆ ಮಾಡಿಕೊಂಡಿದ್ದಾರೆ. ಇದು 4 ತಿಂಗಳ ಬೆಳೆ. 4 ತಿಂಗಳಿಗೆ ಕಟಾವಿಗೆ ಬರುತ್ತದೆ. ಕೃಷಿಯಲ್ಲಿ ಹೆಚ್ಚು ಸಮಸ್ಯೆಗಳಿಲ್ಲ, ಕೆಲಸವೂ ಕಡಿಮೆ, ಮಳೆ ನೀರೇ ಸಾಕಾಗುತ್ತದೆ. ಒಂದು ಬಾರಿಯ ಪೀಕು ಕಟಾವಿಗೆ ಬಂದ ನಂತರದಲ್ಲಿ ಎರಡನೇ ಹಂಗಾಮಿಗೂ ಹತ್ತಿಯನ್ನೇ ಹಾಕುತ್ತಾರೆ. ಮೊದಲನೇ ಬೆಳೆಯ ಕೂಳೆಯನ್ನು ಉಳುಮೆ ಮಾಡಿ ಮಣ್ಣಿಗೆ ಸೇರಿಸುತ್ತಾರೆ ಮತ್ತು ಅದೆಲ್ಲವೂ ಮಣ್ಣಿನಲ್ಲಿ ಜೀರ್ಣವಾಗಿ ಗೊಬ್ಬರವಾಗುವ ಎರಡನೇ ಬೆಳೆ ನಾಟಿ ಮಾಡುತ್ತಾರೆ. ಹಾಗಾಗಿ ಲಾಭದಾಯಕತೆ ಇದೆ ಎಂಬುದು ಅವರ ಮನದ ಮಾತು. ಇವರು ಹೆಚ್ಚಾಗಿ ರಾಸಾಯನಿಕ ಬಳಕೆ ಮಾಡುವುದಿಲ್ಲ. ಜೀವಾಮೃತ, ಸಗಣಿ ಗೊಬ್ಬರಗಳನ್ನೇ ತಮ್ಮ ಕೃಷಿಯಲ್ಲಿ ಪ್ರಧಾನವಾಗಿ ಬಳಸುತ್ತಾರೆ. ಹಾಗಾಗಿ ಇವರ ಕೃಷಿಯನ್ನು ನೈಸರ್ಗಿಕ ಕೃಷಿ ಎಂದೆನ್ನಬಹುದು. ಇನ್ನುಳಿದಂತೆ ಇವರು ಮಳೆ ಬಿದ್ದಾಕ್ಷಣ ನವಣೆ, ಸಜ್ಜೆ, ಪುಂಡಿ, ದ್ವಿದಳ ಧಾನ್ಯಗಳು, ಚೆಂಡು ಹೂವು ಸೇರಿದಂತೆ ಮನೆಯ ಬಳಕೆಗೆ ಬೇಕಾಗುವ ಎಲ್ಲವನ್ನು ಅಕ್ಕಡಿ ಸಾಲುಗಳಲ್ಲಿ ಹಾಕಿ ಬೆಳೆಸುತ್ತಾರೆ. ಇದು ಮನೆ ಬಳಕೆಗೆ ಒದಗುತ್ತದೆ. ಇದನ್ನು ಮಾರಾಟಕ್ಕೆ ಒಯ್ಯುವುದಿಲ್ಲ. ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಕಾರ್ಮಿಕರ ಅವಲಂಬನೆ ಇಲ್ಲದೆ ಮಾಡುವ ಕೃಷಿ ಚಟುವಟಿಕೆ ಇವರದ್ದಾಗಿದೆ. ಕೃಷಿ ಬದುಕಿನಲ್ಲಿ ಪ್ರಾಕೃತಿಕ ವಿಕೋಪಗಳಿಂದ ಮಳೆ ಬಾರದೇ ಇರುವ ಕಾರಣಕ್ಕೆ ಇವರು ಅನೇಕ ಏಳು ಬೀಳುಗಳನ್ನು ಕಂಡಿದ್ದಾರೆ. ಕಷ್ಟ ನಷ್ಟಗಳನ್ನು ಅನುಭವಿಸಿದ್ದಾರೆ. ಆದರೆ ಧೃತಿಗೆಡಲಿಲ್ಲ. ಕೃಷಿಯನ್ನು ಸವಾಲಾಗಿ ಸ್ವೀಕರಿಸಿ ವಿನೂತನ ಪ್ರಯೋಗಗಳನ್ನು ಮಾಡುತ್ತಾ ಬಂದಿದ್ದಾರೆ. ಇವರ ಕೃಷಿ ಅನುಭವಗಳನ್ನು ಅವರ ಮಾತುಗಳಲ್ಲೇ ಕೇಳಬೇಕು. ಒಂದು ಕೃಷಿ ಬೆಳೆಗೆ ಅಂಟಿಕೂರಬಾರದು. ಯಾವುದರಲ್ಲಿ ಲಾಭವಿಲ್ಲವೋ ಅದನ್ನು ಆ ಕ್ಷಣಕ್ಕೆ ಕೈಬಿಟ್ಟು ಬೇರಾವುದು ಒಳಿತು, ನಮ್ಮ ಮಣ್ಣಿನ ಗುಣಧರ್ಮಕ್ಕೆ, ನಮ್ಮ ಪ್ರಾಂತ್ಯಕ್ಕೆ ಯಾವುದು ಸೂಕ್ತ ಎಂಬುದು ಆಯ್ಕೆ ಮಾಡಿಕೊಂಡು ಕೃಷಿ ತೋಟಗಾರಿಕೆ ಇಲಾಖೆಗಳ ತಜ್ಞರ ಅನುಭವಿ ಸಲಹೆಗಳನ್ನು ಪಡೆದು ಮುನ್ನುಗ್ಗಬೇಕು. ಮಳೆ ಬಂದಿಲ್ಲ, ನಷ್ಟವಾಯ್ತ ಎಂದು ತಲೆ ಮೇಲೆ ಕೈ ಹೊತ್ತು ಕೂರಬಾರದು. ರೈತಾಪಿ ಕೆಲಸದಲ್ಲಿ ಸದಾ ನಿರತರಾಗಬೇಕು. ಭೂಮಿ ತಾಯಿ ಎಂದೂ ಕೈ ಬಿಡುವುದಿಲ್ಲ. ಶ್ರಮ ಶಕ್ತಿಗೆ ಎಂದು ಗೆಲುವಿದೆ ಎಂಬುದನ್ನು ನಂಬಿದ್ದಾರೆ devendrappa gowda ರು. ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswarajya Media.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತದೆ.
ಧನ್ಯವಾದಗಳೊಂದಿಗೆ Gramaswarajya Media.